ಬ್ಯಾಟರಾಯನಪುರ ಕೆರೆ ಜಾಗವನ್ನ ಅಕ್ರಮವಾಗಿ ಒತ್ತುವರಿ ಮಾಡಿದ ಭೂಕಳ್ಳರು.
ಈಗ ಬೆಂಗಳೂರು ಸಿಟಿ ಸುತ್ತಮುತ್ತ ಏನು ಸರ್ಕಾರದ ಒಂದು ಗೋಮಾಳ ಮತ್ತು ಕೆರೆಗಳೇನಿದೆ ಅದನ್ನು ಅಲಾಟ್ಮೆಂಟ್ ಮಾಡೋದು, ಭೂಗಳರಿಗೆ ಅದನ್ನು ಲೀಸು ಕೊಟ್ಬಿಡೋದು, ಮಾರಾಟ ಮಾಡೋದು, ಈ ಥರ ದೊಡ್ಡ ಒಂದು ಅಕ್ರಮ ದಂಧೆ ಆಗ್ಬಿಟ್ಟಿದೆ. ಸೊ ಅದನ್ನು ಸರ್ವೆ ನಂಬರ್ 75 5 ಎಕರೆ, 5 ಎಕರೆನ ಟೋಟಲ್ ಕೆರೆ ಜಾಗನ ಒತ್ತುವರಿ ಮಾಡಿ ಸುತ್ತಲೂ ಕಾಂಪೌಂಡ್ ಹಾಕ್ಕೊಂಡು ಪಾಣಿ ಮಾಡಿಸ್ಕೊಂಡವ್ರೆ. ಒಂದು ಅದಕ್ಕೆ ಏನು ಸರ್ಕಾರದಿಂದ ಕ್ಯಾಬಿನೆಟಲ್ಲಿ ಒಂದು ಅಲಾಟ್ಮೆಂಟ್ ಇಲ್ಲ, ಮತ್ತು ಈ ರಾಜ್ಯದಲ್ಲಿ ಯಾವುದೇ ಕೆರೆ ಜಾಗನ ಅಲಾಟ್ಮೆಂಟ್ ಮಾಡೋ ಅಂಥ ಒಂದು ಅಧಿಕಾರ ಯಾರಿಗಿಲ್ಲ. ಸೊ ಹಾಗಾಗಿ ಇದನ್ನು ಎಲ್ಲ ಅಧಿಕಾರಿಗಳು ಶಾಮೀಲಾಗಿ ಈ ಒಂದು ಜಾಗನ ಕೆರೆ ಜಾಗನ ಒತ್ತುವರಿ ಮಾಡಿದ್ದಾರೆ. ಸೊ ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿ ನಾವು ದೂರನ್ನ ಕೊಡ್ತಾ ಇದ್ವಿ. ಇದ್ರ ಬಗ್ಗೆ ಕಂದಾಯ ಸಚಿವರು ಕೂಡಲೇ ಅದನ್ನು ತನಿಖೆ ಮಾಡಿ ಇಮಿಡಿಯೇಟಾಗಿ ಆ ಕೆರೆ ಜಾಗನ ಮುಟ್ಗೋಲು ಹಾಕಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿ ನಾನು ಸಹ ಮನವಿ ಮಾಡ್ಕೊಳ್ತೀನಿ. ಕಂದಾಯ ಸಚಿವರು ಮನೆ ಮುಂದೆನೂ ಹೋರಾಟ ಮಾಡ್ತೀವಿ, ಮಾನ್ಯ ಮುಖ್ಯಮಂತ್ರಿ ಮನೆ ಮುಂದೆನೂ ಹೋರಾಟ ಮಾಡ್ತೀವಿ. ಇದು ಸರ್ಕಾರದ ಜಾಗ. ಇವತ್ತು ನಮ್ಮಲ್ಲಿ ದಲಿತರಲ್ಲಿ ಎಷ್ಟೋ ಜನಕ್ಕೆ ಮನೆಗಳಿಲ್ಲ. ಅಟ್ಲೀಸ್ಟ್ ಒಂದೆರಡು ಎಕರೆ ಜಾಗ ಕೊಟ್ಟಾಗ ನಾವರು ಒಂದಷ್ಟು ಅವ್ರಿಗೆ ಅಲಾಟ್ಮೆಂಟ್ ಮಾಡಿಕೊಟ್ರೆ ಇರೋಕ್ಕೊಂದು ಮನೆ ಆಯ್ತದೆ. ಅದು ಬಿಟ್ಬಿಟ್ಟು ನೀವು ಸರ್ಕಾರಿ ಜಾಗನ ಭೂ ಕಳ್ರಿ, ನೀವು 100 ಕೋಟಿ ಪ್ರಾಪರ್ಟಿನ 10 ಕೋಟಿ ಮಾರಾಟ ಮಾಡ್ಕೊಂಡೋಗಿ ಮುಂದಿನ ದಿನಗಳಲ್ಲಿ ಇದೆಲ್ಲ ಸರ್ಕಾರಕ್ಕೆ ಬೇರೆ ರೀತಿ ಕೆಟ್ಟ ಒಂದು ಪ್ರಭಾವ ಬೀಳುತ್ತೆ. ಹಾಗಾಗಿ ಮುಖ್ಯಮಂತ್ರಿಗಳು ಎಚ್ಚರಿಕೆ ತಗೊಂಡು ಕೂಡಲೇ ಈ ಎರಡು ಜಾಗನ ಮುಟ್ಕೋಲು ಹಾಕೋಬೇಕು, ಅವ್ರ ಹೆಸರು ಇರ್ತಕ್ಕಂಥ ಖಾತೆನ ಚೇಂಜ್ ಮಾಡಿ ಸರ್ಕಾರದ ಹೆಸರು ಮಾಡ್ಕೋಬೇಕಂತೇಳಿ ಮನವಿ ಮಾಡ್ಕೊಳ್ತೀವಿ.
ಅಧಿಕಾರಿಗಳ ಬೇಜವಾಬ್ದಾರಿತನ ಎದ್ದು ಕಾಣಿಸ್ತಾ ಇದೆ. ಯಲಹಂಕ ತಹಶೀಲ್ದಾರ್, ಜಿಲ್ಲಾಧಿಕಾರಿ ಹಾಗೂ ಬಿಬಿಎಂಪಿಯವ್ರನ್ನ ಕೇಳೋರೇ ಇಲ್ಲ. ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಸಿಡಿದೆದ್ದ ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷ ಪಿ ಮೂರ್ತಿ.
ಯಾವ ರೀತಿ ಸರ್ಕಾರಿ ಜಾಗ ಗೋಮಾಳನ ಕೆರೆನ ಒತ್ತುವರಿ ಮಾಡೋದು ಅಂತ ಹೇಳಿದ್ರೆ, ನೀವು ನೋಡಿ, ಸರ್ವೆ ನಂಬರು 75ಅಲ್ಲಿ ಸುಮಾರು 5 ಎಕರೆ ಜಾಗ, ಇದು ಎಂಟರ್ ಪೂರ್ತಿ ಸರ್ಕಾರಿ ಜಾಗ. ಮತ್ತು ಇಲ್ಲಿ ರಾಜಕಾಲುವೆ ಇದೆ, ಕೆರೆ ಇದೆ. ಇದು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ, ಕಂದಾಯ ಸಚಿವರ ಒಂದು ಕ್ಷೇತ್ರದಲ್ಲಿ ಇಂಥ ಒಂದು ದೊಡ್ಡ ಒಂದು ಹಗರಣ ನಡೆದಿದೆ. ಮಾನ್ಯ ಕೃಷ್ಣ ಬೈರೇಗೌಡರು, ದಯವಿಟ್ಟು ನೀವೆಲ್ಲ ಇದನ್ನು ನೋಡಬೇಕು. ನಿಮ್ಮ ಕ್ಷೇತ್ರದಲ್ಲಿ ಸರ್ಕಾರಿ ಕೆರೆ, ಇಲ್ಲಿರ್ತಕ್ಕಂಥ ಸ್ಥಳೀಕರಿಗೆ ಇರ್ತಕ್ಕಂಥ ಒಂದು ಕೆರೆನೇ ಮುಚ್ಚಿಬಿಟ್ಟು ಇವತ್ತು ಕಾಂಪೌಂಡ್ ಹಾಕ್ಕೊಂಡು ಇವತ್ತು ಭೂ ಕಬಳಿಕೆ ಮಾಡ್ಕೊಂಡಿದ್ದಾರೆ. ಇದನ್ನು ಒಂದು ಬೋಗಸ್ ಡಾಕ್ಯುಮೆಂಟ್ನ ಸೃಷ್ಟಿ ಮಾಡಿ ಪಾಣಿ ಮಾಡಿಸ್ಕೊಂಡು ಇವತ್ತು ಸರ್ಕಾರಿ ಜಾಗನ ಒತ್ತುವರಿ ಮಾಡಿ, ಅದರಲ್ಲೂ ಕೆರೆ, ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೆರೆನ ಒತ್ತುವರಿ ಮಾಡಿ ಗ್ರ್ಯಾಂಟ್ ಮಾಡೋಂಥ ಅಧಿಕಾರ ಸರ್ಕಾರಕ್ಕೆ ಇಲ್ಲ, ಆಯಿತಾ? ಇವತ್ತು ಕೆರೆ ಕಟ್ಟೆಗಳು, ರಾಜಕಾಲುವೆಗಳು ಅದನ್ನು ಮುಚ್ಚೋಂಥ ಅಧಿಕಾರ ಯಾರಿಗಿಲ್ಲ. ಹಾಗಾಗಿ ಇವತ್ತು ಕೆಲವು ಭೂ ಏನು ಕಳ್ಳರು ಇವತ್ತು ಇಂಥ 5 ಎಕರೆ ಜಾಗನ ಸರ್ಕಾರಿ ಜಾಗ, ಅದ್ರಲ್ಲಿ ಕೆರೆನ ಒತ್ತುವರಿ ಮಾಡಿ ನೋಡಿ ಯಾವ ರೀತಿ ಮಾಡಿ ನೋಡಿ, ರಾಜಕಾಲುವೆ ಇಲ್ಲಿ ಕಾಣಿಸ್ತದೆ, ನೀವು ನೋಡ್ಬೋದು. ನೋಡಿ, ಇದು ಪೂರ್ತಿ ರಾಜಕಾಲುವೆ ಇದು, ಆಯಿತಾ? ಈ ರಾಜಕಾಲುವೆ ಸುತ್ತ ನೀವು ಬನ್ನಿ. ಇವತ್ತು ದಿಶಾಂಕ್ ಆ್ಯಪಲ್ಲಿ ನೋಡಿ, ದಿಶಾಂಕ್ ಆ್ಯಪನ್ನು ಈಗಲೂ ಓಪನ್ ಮಾಡಿಕೊಂಡ್ರು ಕೂಡ ಇದೆಲ್ಲ ಪೂರ್ತಿ ಕೆರೆ ಜಾಗನೇ. ಸೊ ಹಾಗಾಗ್ಬಿಟ್ಟು ಇಲ್ಲಿ ಸ್ಥಳೀಕರೆಲ್ಲ ಬಂದು ನಮಗೆ ಸಿಕ್ಕಾಪಟ್ಟೆ ಹೇಳ್ತಾ ಇದ್ರು, ಸರ್ ಹಿಂದೆ ಈ ಕೆರೆ ನಾವೆಲ್ಲ ಬಟ್ಟೆ ಒಗೀತಿದ್ವು, ನಾವೆಲ್ಲ ದಿನನಿತ್ಯ ಸ್ನಾನ ಮಾಡ್ತೀವಿ ಅಂಥ ಒಂದು ಪವಿತ್ರ ಸ್ಥಳ ಇದು. ಈ ಸ್ಥಳದಲ್ಲಿ ಇವತ್ತು ಎಲ್ಲ ಭೂ ಕಬಳಿಕೆ ಮಾಡ್ಕೊಂಬಿಟ್ಟು ಕಾಂಪೌಂಡ್ ಹಾಕೊಂಬಿಟ್ಟು ರಾಜಕಾಲುವೆ ಎಲ್ಲ ಮುಚ್ತಾ ಇದ್ದಾರೆ. ಸೊ ಇದಕ್ಕೆ ನಮಗೇನು ನೀವು ಪರಿಹಾರ ಕೊಡಿ ಅಂತ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಮಾನ್ಯ ಏನು DC ಅವರಿಗೆ ಆಲ್ರೆಡಿ ಮನವಿ ಕೊಟ್ಟಿದ್ದೀವಿ, ಕಂಪ್ಲೇಂಟು ಸಹ ನಾನು ದೂರು ದಾಖಲು ಮಾಡಿದ್ದೀನಿ. ಕಂದಾಯ ಸಚಿವರಿಗೆ ಹೇಳ್ತೇವೆ, ಮಾನ್ಯ ಮುಖ್ಯಮಂತ್ರಿಗೆ ಹೇಳ್ತಾ ಇದ್ದೀವಿ, ದಯವಿಟ್ಟು ಕೂಡಲೇ ಈ ಒಂದು ಕೆರೆನ ಮತ್ತೆ ನೀವು ಡೆವಲಪ್ಮೆಂಟ್ ಮಾಡಿ. ಒಂದಷ್ಟು ನಿಮಗೆ ಹಣ ಕೊಟ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನೀವು ಕೆರೆನೇ ನೀವು ನಾವು ಮುಚ್ಚಿಬಿಟ್ಟು ಏನೋ ಮಾಡೋಕೆ ಕೊಟ್ಟಿದ್ದೀರ. ಹಾಗಾಗಿ ಅಂಬೇಡ್ಕರ್ ಸೇನೆ ಸಹಿಸಲ್ಲ. ಈ ಹಿಂದೆ ನಮ್ಮ ಸಂಪೂರ್ಣ ನ್ಯೂಸ್ ಇದನ್ನು ಸಂಪೂರ್ಣ ವರದಿ ಮಾಡಿ DCಗೆ ಕಂಪ್ಲೇಂಟ್ನ ಕೊಟ್ಟಿದ್ದರು, ಆಯಿತಾ. ಆದರೆ ಯಾವುದೇ ಅಧಿಕಾರಿ ಇದ್ರ ಬಗ್ಗೆ ಒಂದು ಎಳ್ಳಷ್ಟು ನೀವು ತನಿಖೆ ಮಾಡ್ತಾರಲ್ಲ. ಅದೇ ಯಾರು ಬಡವರು ಎಲ್ಲರೂ ಒಂದು ಅರ್ಧ ಸೀಟಲ್ಲಿ ಮನೆ ಕಟ್ಕೊಂಡೆ ಬಂದು ಡೆಮೊಲೇಷನ್ ಮಾಡ್ತೀರಾ, ನಾಚಿಕೆ ಆಗ್ಬೇಕು ನಿಮಗೆ. ಇಲ್ಲಿ ಬಂದು ಡೆಮೊಲೇಷನ್ ಮಾಡಿ ಫಸ್ಟು, ಆಯಿತಾ. ಇಷ್ಟು ದೊಡ್ಡ ಜಾಗನ ಸರ್ಕಾರಿ ಕೆರೆನ ಒತ್ತುವರಿ ಮಾಡಿದ್ದಾರೆ. ಹಾಗಾಗಿ ಅಧಿಕಾರಿಗಳಿಗೆ ನೀವು ಕೂಡಲೇ ಬಂದಿದ್ದೆಲ್ಲ ಪರಿಶೀಲನೆ ಮಾಡಿ ಖಾತೆ ಚೇಂಜ್ ಮಾಡಿ ಸರ್ಕಾರ ಮುಟ್ಕೋಲು ಹಾಕೊಂಡಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರ ವಿರುದ್ಧನೇ ನಾವು ಹೋರಾಟ ಮಾಡಬೇಕಾಯ್ತದೆ. ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಾವು ಮಾನ್ಯ DCಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವ್ರು ಬಂದು ಸ್ಪಾಟ್ ಮಜಾರ್ ಮಾಡಿ ಕೂಡಲೇ ಇದ್ರ ಬಗ್ಗೆ ತನಿಖೆ ಮಾಡಿ ಆ ಏನು ಭೂ ಕಬಳಿಕೆನ ಒಂದು ಡೂಪ್ಲಿಕೇಟ್ ಖಾತಾ ಮಾಡ್ಕೊಂಡ್ರೆ ಆ ಖಾತಾನ ಚೇಂಜ್ ಮಾಡಿಬಿಟ್ಟು ಸರ್ಕಾರ ಮುಟ್ಗೋಲು ಹಾಕೊಂಡು ಇದನ್ನು ಒಂದು ಒಳ್ಳೆ ಕೆರೆ ಹಿಂದೆ ಯಾವ ರೀತಿ ಇತ್ತು ಆ ಥರ ಇದನ್ನು ಕೆರೆ ಮಾಡಬೇಕು, ಅಭಿವೃದ್ಧಿ ಮಾಡ್ಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ.
ಬ್ಯಾಟರಾಯನಪುರ ಕೆರೆ ಜಾಗವನ್ನ ಅಕ್ರಮವಾಗಿ ಒತ್ತುವರಿ ಮಾಡಿದ್ರೂ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರ ಗಮನಕ್ಕೆ ಬಂದೇ ಇಲ್ವಾ ಅಥವಾ ತಿಳಿದು ಮೌನವಾಗಿದ್ದಾರಾ? ಇದಕ್ಕೆಲ್ಲ ಅವರ ಉತ್ತರವೇನು?